ರಾಷ್ಟ್ರ ನಿರ್ಮಾಣಕ್ಕಾಗಿ ಹೋರಾಡಿದ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ. ಹೌದು, ಗದಗ ಜಿಲ್ಲೆ ನರಗುಂದ ತಾಲೂಕಿನ ಚಿಕ್ಕ ನರಗುಂದ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತೈದನೇ ಮತ್ತು ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ನೂರ ಇಪ್ಪತ್ತನೇ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಪ್ರಾಚಾರ್ಯರು ಪ್ರೊಫೆಸರ್ ಎಸ್ ವಿ ದಂಡನಾಯ್ಕರ್ ಮಾತನಾಡಿ, ಮಹಾತ್ಮ ಗಾಂಧೀಜಿ ಅವರು ಜನಸಾಮಾನ್ಯರಂತೆ ತಪ್ಪುಗಳನ್ನು ಮಾಡಿದರು. ಆದರೂ ಸತ್ಯ ಹರಿಶ್ಚಂದ್ರ ಮತ್ತು ಶ್ರವಣಕುಮಾರ ನಾಟಕಗಳನ್ನು ನೋಡಿ ಅದರಿಂದ ಮೋಹನ್ ದಾಸ್ ಗಾಂಧೀಜಿ ಮನಪರಿವರ್ತನೆಯಾಗಿ ಸತ್ಯದ ಅನ್ವೇಷಣೆಯಲ್ಲಿ ತೊಡಗಿದರು. ಸತ್ಯದ ಪರಿಶೋಧನೆ ಎಂಬ ವಿಸ್ತೃತ ಉದ್ದೇಶಕ್ಕಾಗಿ ಗಾಂಧೀಜಿಯವರು ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು. ತಮ್ಮ ತಪ್ಪುಗಳಿಂದಲೇ ಕಲಿತು ಹಾಗೂ ತಮ್ಮ ಮೇಲೆಯೇ ಪ್ರಯೋಗಗಳನ್ನು ಮಾಡಿಕೊಂಡರು. ಇದನ್ನು ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ The Story of My Experiment with Truth ಕೃತಿಯಲ್ಲಿ ವಿವರಿಸಿದ್ದಾರೆ ಮತ್ತು ಅವರ ಸರಳತೆ, ಅಹಿಂಸೆ, ಧರ್ಮ, ಶ್ರದ್ಧೆ, ನ್ಯಾಯ ಮುಂತಾದ ಮೌಲ್ಯಗಳ ಕುರಿತು ವಿವರಿಸಿದರು. ನಂತರ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಕುರಿತು ಮಾತನಾಡಿ, ಭಾರತದ ಎರಡನೇ ಪ್ರಧಾನಮಂತ್ರಿಯಾಗಿದ್ದರೂ ಕೂಡ ಜೀವನದುದ್ದಕ್ಕೂ ಜನಸಾಮಾನ್ಯರಂತೆ ಇರುತ್ತಿದ್ದರು. ಗಾಂಧೀಜಿ ಅನುಯಾಯಿಯಾಗಿ ಸತ್ಯ ಅಹಿಂಸೆಯನ್ನು ಪ್ರತಿಪಾದಿಸಿ ಶಾಂತಿದೂತ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಇಂದಿನ ಯುವಕರಿಗೆ ಐಕಾನ್ ಆಗಬಲ್ಲ ಬದುಕು ಶಾಸ್ತ್ರೀಜಿ ಅವರದ್ದು. ಸರಳತೆ, ನೇರ ನುಡಿ, ಶಿಸ್ತು, ಕರ್ತವ್ಯ ನಿಷ್ಠೆ ಅವರ ಸನ್ಮಾರ್ಗಗಳು. ಇವು ನಮ್ಮ ಜೀವನಕ್ಕೆ ದಾರಿದೀಪವಾಗಿವೆ. ಒಂದು ರಾಷ್ಟ್ರದ ನಿರ್ಮಾಣದ ದಿಶೆಯಲ್ಲಿ ಸ್ವಪೋಷಣೆ, ಸ್ವಾವಲಂಬನೆಗಳನ್ನು ಆಧಾರ ಸ್ತಂಭಗಳೆಂದು ಭಾವಿಸಿ ಶಾಸ್ತ್ರೀಜಿಯವರು ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯವನ್ನು ಹೇಳುವುದರ ಮೂಲಕ ರೈತ ಮತ್ತು ಯೋಧರ ಪಾತ್ರವನ್ನು ಜಗತ್ತಿಗೆ ಸಾರಿ ಹೇಳಿದರು ಎಂದು ಪ್ರಾಚಾರ್ಯರಾದ ಎಸ್ ವಿ ದಂಡನಾಯ್ಕರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಎಫ್ ಎಸ್ ಅಂಗಡಿ, ಎಸ್ ವಿ ಕಾಲಶೆಟ್ಟಿ, ಪ್ರೇಮ ಮೇಟಿ, ನಾಗೇಶ್ ಎಂ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Chandrashekhara Gowda Patil, N K S T four news, Nargund.